ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಪರಮೇಶ್ವರ ಜಗದೀಶ್ವರ, ಪರಮೇಶ್ವರ ಜಗದೀಶ್ವರ, ಕಲಬುರಗಿ ಶ್ರೀ ಶರಣ ಬಸವೇಶ್ವರ, ಕಲಬುರಗಿ ಶ್ರೀ ಶರಣ ಬಸವೇಶ್ವರ, ಪರಮೇಶ್ವರ. ಅರಳಗುಂಡಗಿಯಲ್ಲಿ ನಿನ್ನಯ ಜನನ, ಸಾಲುಕ್ಯ ಮನೆತನಕ್ಕೆ ನೀನಾದೆ ಕಿರಣ. ಅರಳಗುಂಡಗಿಯಲ್ಲಿ ನಿನ್ನಯ ಜನನ, ಸಾಲುಕ್ಯ ಮನೆತನಕ್ಕೆ ನೀನಾದೆ ಕಿರಣ. ನಿತ್ಯವೂ ಮಾಡಿದೆ ಗುರುವಿನ ಸ್ಮರಣ, ನಿತ್ಯವೂ ಮಾಡಿದೆ ಗುರುವಿನ ಸ್ಮರಣ, ಸತ್ಯ ಕಾಯಕ ಜ್ಯೋತಿ ನೀನಾದೆ ಶರಣ. ಪರಮೇಶ್ವರ ಜಗದೀಶ್ವರ, ಪರಮೇಶ್ವರ ಜಗದೀಶ್ವರ, ಕಲಬುರಗಿ ಶ್ರೀ ಶರಣ ಬಸವೇಶ್ವರ, ಕಲಬುರಗಿ ಶ್ರೀ ಶರಣ ಬಸವೇಶ್ವರ, ಪರಮೇಶ್ವರ. ಶಮೆದಮೆ ಎರಡೆತ್ತು ನೇಗಿಲ ಹೂಡಿದೆ, ತನುವೆಂಬ ಹೊಲವ ಹಸನಾನಿ ಮಾಡಿದೆ. ಶಮೆದಮೆ ಎರಡೆತ್ತು ನೇಗಿಲ ಹೂಡಿದೆ, ತನುವೆಂಬ ಹೊಲವ ಹಸನಾನಿ ಮಾಡಿದೆ. ಭವಸಾರ ತಿಳಿಸಲು ಕೂಟಿಯ ಹೂಡಿದೆ, ಭವಸಾರ ತಿಳಿಸಲು ಕೂಟಿಯ ಹೂಡಿದೆ, ಗುರುವೆಂಬ ಬೀಜವನ್ನು ಹೊಲದಲ್ಲಿ ಬಿತ್ತಿದೆ.
ಪರಮೇಶ್ವರ ಜಗದೀಶ್ವರ, ಪರಮೇಶ್ವರ ಜಗದೀಶ್ವರ, ಕಲಬುರಗಿ ಶ್ರೀ ಶರಣ ಬಸವೇಶ್ವರ, ಕಲಬುರಗಿ ಶ್ರೀ ಶರಣ ಬಸವೇಶ್ವರ ಪರಮೇಶ್ವರ. ಸಾವಿರ ಕುಳ್ಳಿಗೆ ಸಂತಾನ ನೀಡಿದೆ, ಅಪಹಾಸ್ಯ ಮಾಡಿದರೆ ನಿನಲೀಲೆ ತೋರಿದೆ. ಸಾವಿರ ಕುಳ್ಳಿಗೆ ಸಂತಾನ ನೀಡಿದೆ, ಅಪಹಾಸ್ಯ ಮಾಡಿದರೆ ನಿನಲೀಲೆ ತೋರಿದೆ. ಜಾತಿ ನನ್ನ ಮನೆಗೆ ಜ್ಯೋತಿ ನೀನಾದೆ, ಜಾತಿ ನನ್ನ ಮನೆಗೆ ಜ್ಯೋತಿ ನೀನಾದೆ, ದೊಡ್ಡಪ್ಪ ಅಪ್ಪಗೊಲಿದು ಶ್ರೀ ಕ್ಷೇತ್ರ ಮಾಡಿದೆ.
ಶ್ರೀ ಪೇಟೆ ಬಸವೇಶ್ವರ ಪ್ರಸನ್ನ. ಶ್ರೀ ಪೇಟೆ ಬಸವೇಶ್ವರ ಹಾಗೂ ನೀಲಮ್ಮ ತಾಯಿಯವರ ಜೋಡಿ ರಥೋತ್ಸವವು ಮಾರ್ಗಶಿರ ಶುದ್ಧ ದಶಮಿಯಂದು ಜರುಗಲಿದೆ. ಅದಕ್ಕಿಂತ ಪೂರ್ವ ಐದು ದಿನದ ಮುಂಚೆದಲ್ಲಿ ಮಾರ್ಗಶಿರ ಶುದ್ಧ ಷಷ್ಠಿಯಂದು ಕಳಸದಾರಣ ಕಂಕಣದಾರಣ ಜರುಗುವುದು. ಅದು ಆಲ್ರೆಡಿ ಇಪ್ಪತ್ತಾರನೇ ತಾರೀಕಿಗೆ ಆಗಿರುತ್ತದೆ. ಇವತ್ತಿಂದು ವಿವಾಹ ಮಹೋತ್ಸವ ವಿವಾಹ ಮಹೋತ್ಸವ ಕಾರ್ಯಕ್ರಮ ನಡೆದಿದೆ. ನಾಳೆ ಇಂದು ಅಡ್ಡಪಲ್ಲಕ್ಕಿ ಉತ್ಸವ ನಡೆಯಲಿದೆ. ಆ ಜ ಅಡ್ಡಪಲ್ಲಕ್ಕಿ ಉತ್ಸವದಲ್ಲಿ ಭಾಳ ಜನ ಸೇರ್ತಾರೆ. ಅವರಿಗೆ ಮಾಡಲಿಕ್ಕೆ ಅನುಕೂಲ ಎಲ್ಲ ಮಾಡಿದ್ದೀವಿ. ಕಲಾ ತಂಡಗಳು ಭಾಗವಹಿಸ್ತವೆ. ತದನಂತರ ಮರುದಿನ ನಾವು ತೇರಿನ ರಥೋತ್ಸವ ಮೂವತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಜರುಗಲಿದೆ. ರವಿವಾರ ಇರೋದರಿಂದ ನಾಲ್ಕೂವರೆಯಿಂದ ಆರು ಗಂಟೆವರೆಗೆ ರಾಹುಕಾಲ ಇರುವುದರಿಂದ ಆ ರಥೋತ್ಸವವನ್ನು ನಾಲ್ಕು ಗಂಟೆಗೆ ನಾವು ಜರುಗಿಸಬೇಕು, ಆರಂಭಗೊಳಿಸಬೇಕಂತೇಳಿ ತೀರ್ಮಾನ ಮಾಡಿರುತ್ತೇವೆ. ಕಾರಣ ಇಷ್ಟೇ, ರಾಹುಕಾಲ ಇರೋದರಿಂದ ನಾಲ್ಕು ಗಂಟೆಗೆ ಎಳೆಯಲು ನಾವು ಕಮಿಟಿ ವತಿಯಿಂದ ಮತ್ತು ನಮ್ಮ ಊರು ಹಿರಿಯರ ಕಡೆಯಿಂದ ನಾವು ತೀರ್ಮಾನ ಕೈಗೊಂಡಿರುತ್ತೇವೆ. ಆದ್ದರಿಂದ ಭಕ್ತಾದಿಗಳು ಸಹಕರಿಸಬೇಕಾಗಿ ವಿನಂತಿ. ಆ ಆ ಕಾರ್ಯಕ್ರಮ ಆದಮೇಲೆ ಇಲ್ಲಿ ಬಂದು ಮಹಾಮಂಗಳಾರತಿ ಕಾರ್ಯಕ್ರಮ ನಡೀತದೆ. ಅದಾದಮೇಲೆ ನಮ್ಮ ಕಾರ್ಯಕ್ರಮ ಅಲ್ಲಿಗೆ ಮುಕ್ತಾಯಗೊಳ್ಳುತ್ತೆ. ಮರುದಿನ ಏನೇ ಕಡುವಿನ ಕಾಳಗ ಇರ್ತದೆ ರೀ. ಅಂದರೆ ಒಂದನೇ ತಾರೀಕು ಒಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಕಡುವಿನ ಕಾಳಗ ನಡೆಯುತ್ತೆ. ಮರುದಿನ ಅಂದರೆ ಎರಡನೇ ತಾರೀಕು ದಿವಸದಂದು ಎರಡನೇ ತಾರೀಕಿನಂದು ವಸಂತ ಮಹೋತ್ಸವ ಜರುಗಲಿದೆ. ಅಲ್ಲಿಗೆ ನಮ್ಮ ಗುಡಿ ಕಾರ್ಯಕ್ರಮ ಕಂಪ್ಲಿ ಕಂಪ್ಲೀಟಾಗಿ ಮುಕ್ತಾಯವಾಗುತ್ತೆ.
ವೀರಶೈವ ಬಂಧುಗಳು ಹಾಗೂ ಎಲ್ಲ ಸಮಾಜದ ಮುಖಂಡರುಗಳಿಗೆ ತಿಳಿಸಪಡುವುದೇನೆಂದರೆ, ಕಂಪ್ಲಿಯ ವಿಶೇಷ ಏನಪ್ಪ ಅಂದರೆ ಜೋಡಿ ರಥೋತ್ಸವ, ಪೇಟೆ ಬಸವೇಶ್ವರ ಹಾಗೂ ನೀಲಮ್ಮ ತಾಯಿಯ ಜೋಡಿ ರಥೋತ್ಸವ ಭಾನುವಾರದಂದಿರ್ತದೆ. ಈ ದಿನ ಬಸವಣ್ಣ ಹಾಗೂ ನೀಲಮ್ಮನವರ ಮಾಂಗಲ್ಯಧಾರಣೆ ಹಾಗೂ ಇವತ್ತು ಸಾಯಂಕಾಲ ಬಸವಣ್ಣ ನೀಲಮ್ಮನ ಒಂದು ಉಚ್ಚಯದಲ್ಲಿ ಮೆರವಣಿಗೆ ಮಾಡ್ಕೊಂಡೋಗಿ ಹುಲಿಕಟ್ಟೆ ಬಸವಣ್ಣ ಗುಡಿ ಹತ್ರ ಹೋಗಿ ಅಲ್ಲಿ ಕಾಯಿ ಕರ್ಪೂರ ಮಾಡಿಸ್ಕೊಂಡು ಮತ್ತೆ ಮರಳಿ ಇಲ್ಲಿಗೆ ಬರ್ತೇವೆ. ನಾಳೆ ದಿನ ಹೂವಿನ ಪಲ್ಲಕ್ಕಿ, ಅಡ್ಡ ಪಲ್ಲಕ್ಕಿ. ವಿಶೇಷ ಏನಂದರೆ ಸುತ್ತ ಈ ಹಳ್ಳಿಗಳ ಭಾಗದಾಗ ನಮ್ಮ ಕಂಪ್ಲಿಯಲ್ಲಿ ಇರ್ತಕ್ಕಂಥ ಅಡ್ಡ ಪಲ್ಲಕ್ಕಿ, ಹೂವಿನ ಪಲ್ಲಕ್ಕಿ ಭಾಳ ವಿಜೃಂಭಣೆಯಿಂದ ದರ್ತ ಜರುಗುತ್ತದೆ. ಹಾಗೂ ನಾಳೆ ಮಹಾಕಾರ್ತಿಕೋತ್ಸವ, ನಾಡಿದ್ದು ಭಾನುವಾರ ನೀಲಮ್ಮ ಹಾಗೂ ಪೇಟೆ ಬಸವೇಶ್ವರ ಜೋಡಿ ರಥೋತ್ಸವ. ಎಲ್ಲ ಸಮಾಜದ ಮುಖಂಡರು, ಎಲ್ಲ ಎಲ್ಲ ಸರ್ವಧರ್ಮ ಜಾತಿಯವರು ಈ ಒಂದು ಪೇಟೆ ಬಸವೇಶ್ವರ ದೇವಸ್ಥಾನ ಜೋಡಿ ರಥೋತ್ಸವಕ್ಕೆ ಆಗಮಿಸುತ್ತಾರೆ. ಆಗ ಅವರು ಬಸವಣ್ಣ ಹಾಗೂ ನೀಲಮ್ಮ ತಾಯಿ, ಹುಲಿಕಟ್ಟೆ ಬಸವಣ್ಣವರ ಆಶೀರ್ವಾದ ಪಡೆದುಕೊಂಡು ಹೋಗಬೇಕಾಗಿ ವಿನಂತಿ.
ಬಸವೇಶ್ವರ ದೇವಸ್ಥಾನದ ಜಾತ್ರಾ ಮಹೋತ್ಸವದ ಅಂಗವಾಗಿ ಪ್ರತಿ ವರ್ಷದಂತೆ ಮಾರ್ಗಶಿರದಲ್ಲಿ ಜಾತ್ರಾ ಮಹೋತ್ಸವ ಚಟ್ಟಿ ಅಮಾವಾಸ್ಯೆ ಮುಗಿದ ನಂತರ ದಶಮಿಗೆ ಅದು ಜಾತ್ರಾ ಮಹೋತ್ಸವ ರಥೋತ್ಸವ ಕಾರ್ಯಕ್ರಮ ಪ್ರಾರಂಭವಾಗುತ್ತದೆ. ಆದ ಕಾರಣ ಪ್ರಥಮದಲ್ಲಿ ಕಂಕಣದ ಕಳಸಧಾರಣ ಹಾಗೂ ಸಾಯಂಕಾಲ ಕಂಕಣಧಾರಣ ಕಾರ್ಯಕ್ರಮ ನಡೀತದೆ. ಹಾಗೂ ಮರನೇ ಅಲ್ಲಿಂದ ಬಲಿಯನ್ನು ಎಲ್ಲ ದೇವರಿಗೆ ಬಲಿಯನ್ನು ಹಾಕಿ ಬರ್ತಕ್ಕಂಥದ್ದು. ತದನಂತರ ಮಾರನೇ ದಿವಸ ಕೂಡ ಬಲಿಯನ್ನು ಹಾಕ್ತಕ್ಕಂಥದ್ದು. ಆನಂತರ ದಿನಾಂಕ ಇಪ್ಪತ್ತ ಏ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತೈದನೇ ಈ ದಿವಸ ವಿವಾಹ ಮಹೋತ್ಸವ ಕಾರ್ಯಕ್ರಮ ಜರುಗುತ್ತದೆ. ಆ ನಂತರ ತದನಂತರ ಸಾಯಂಕಾಲ ಉತ್ಸವ ಬಂಡಿ ಹೋಗುತ್ತದೆ. ತದನಂತರ ಅದಾದ ನಂತರ ಮಾರನೇ ದಿವಸ ನಾಳೆಗೆ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಹೂವಿನ ಪಲ್ಲಕ್ಕಿ ಮಹೋತ್ಸವ ಹಾಗೂ ಬೆಳಿಗ್ಗೆ ಶ್ರೀ ದೇವಸ್ಥಾನದಲ್ಲಿ ರುದ್ರಾಭಿಷೇಕ ಹಾಗೂ ಗಂಗೆಯಿಂದ ತುಂಗಭದ್ರಾ ನದಿಯಿಂದ ಗಂಗೆಯನ್ನು ಮಾಡ್ಕೊಂಡು ಕರ್ಕೊಂಡು ಬರ್ತಕ್ಕಂಥದ್ದು. ತದನಂತರ ಶ್ರೀ ಪೇಟೆ ಬಸವೇಶ್ವರ ದೇವರಿಗೆ ಅಲಂಕಾರ ಹಾಗೂ ಪಲ್ಲಕ್ಕಿ ಅಲಂಕಾರ ಆದ ನಂತರ ರಾತ್ರಿ ಒಂಬತ್ತು ಗಂಟೆ ಒಂಬತ್ತುವರೆಯಿಂದ ಪಲ್ಲಕ್ಕಿ ಉತ್ಸವ ನಡೆಯುತ್ತದೆ. ಹಾಗೂ ಈ ದೇವಸ್ಥಾನದ ಮೂವತ್ತನೇ ತಾರೀಕು ರವಿವಾರ ದಿವಸ ಶ್ರೀ ಪೇಟೆ ಬಸವೇಶ್ವರ ಹಾಗೂ ಬಸವ ಪೇಟೆ ಬಸವೇಶ್ವರ ರಥ ಹಾಗೂ ನೀಲಮ್ಮ ತಾಯಿ ರಥ ಎರಡು ಜೋಡಿ ರಥಗಳು ಸಾಯಂಕಾಲ ನಾಲ್ಕು ಗಂಟೆಯಿಂದ ಪ್ರಾರಂಭವಾಗುತ್ತದೆ. ಈ ಜಾತ್ರಾ ಮಹೋತ್ಸವ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಬಹಳ ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ಜರುಗುತ್ತದೆ. ಆದ ಕಾರಣ ಸರ್ವ ಕಂಪ್ಲಿಯ ಸದ್ಭಕ್ತರು, ಸರ್ವ ಮಂಡಳಿಯ ಸದ್ಭಕ್ತರು ಹಾಗೂ ಸುತ್ತಮುತ್ತಲ ಗ್ರಾಮದ ಸದ್ಭಕ್ತರು ಶ್ರೀ ಪೇಟೆ ಬಸವೇಶ್ವರ ದೇವಸ್ಥಾನದ ಜಾತ್ರಾ ಮಹೋತ್ಸವದಲ್ಲಿ ಎಲ್ಲರೂ ಪಾಲ್ಗೊಂಡು ಶ್ರೀ ಪೇಟೆ ಬಸವೇಶ್ವರ ಅನುಗ್ರಹ ಹಾಗೂ ಅವನ ಆಶೀರ್ವಾದದಿಂದ ಈ ನಾಡಿಗೆ, ಈ ದೇಶಕ್ಕೆ ಎಲ್ಲ ಒಂದು ಸಮೃದ್ಧಿ ಸಂಪತ್ತನ್ನು ಕೊಟ್ಟು ನಮ್ಮ ದೇಶವನ್ನು ಸಹ ರಕ್ಷಣೆ ಮಾಡ್ತಕ್ಕಂಥ ಈ ಬಸವೇಶ್ವರನ ಅನುಗ್ರಹದಿಂದ ಎಲ್ಲರಿಗೂ ಶಾಂತಿ, ಶ ಸಮಾಧಾನ, ಸಮೃದ್ಧಿಗಳನ್ನು ಕೊಟ್ಟು ಕಾಪಾಡಲಿ ಅಂತಂದು ಶ್ರೀ ಪೇಟೆ ಬಸವೇಶ್ವರ ದೇವಸ್ಥಾನದಲ್ಲಿ ಹರಕೆಯನ್ನು ಮಾಡಿಕೊಂತ ಎಲ್ಲ.